ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂಥ ಧರ್ಮಸ್ಥಳ ಮಂಜುನಾಥೇಶ್ವರ ದೇವಸ್ಥಾನದ ಅಸ್ತಿತ್ವದ ಬಗ್ಗೆ ಒಂದಷ್ಟು ಚರ್ಚೆಗಳು, ವಾದಗಳು, ವಿವಾದಗಳು ನಡೀತಾ ಇವೆ. ಈ ಹಿನ್ನೆಲೆಯಲ್ಲಿ ಅನೇಕರ ಭಾವನೆಗಳೇನಿತ್ತು ಅಂತ ಹೇಳಿದರೆ, ರಾಜ್ಯದಲ್ಲಿರುವಂಥ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿರುವಂಥ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ದೇವಸ್ಥಾನಕ್ಕೆ ಒಂದು ರೀತಿಯಲ್ಲಿ ಧಕ್ಕೆ ಬರುವಂಥ ವಾತಾವರಣ ಇರುವಾಗ ಕರ್ನಾಟಕದ ಎಂ ಪಿಗಳು ಕೂಡ ಅದರ ಪರವಾಗಿ ನಿಲ್ಲಬೇಕು ಅನ್ನುವಂಥ ಭಾವನೆಗಳು ಅನೇಕ ಭಕ್ತಾದಿಗಳಲ್ಲಿ ಮೂಡಿತ್ತು. ಆ ಹಿನ್ನೆಲೆಯಲ್ಲಿ ನಾವು ಶೂನ್ಯ ವೇಳೆಯಲ್ಲಿ ಪ್ರಶ್ನೆ ಮಾಡಬಹುದು ಲೋಕಸಭೆಯಲ್ಲಿ, ಅಥವಾ ರಾಜ್ಯದಲ್ಲಿರುವಂಥ ನಮ್ಮ ಧಾರ್ಮಿಕ ಕೇಂದ್ರದ ನೆರವಿಗೆ ಕೇಂದ್ರ ಸರ್ಕಾರ ಬರಬೇಕು ಅಂತ ಯೋಚನೆ ಮಾಡೋಣ ಅನ್ನುವಂಥ ಚರ್ಚೆಗಳು ನಡೀತಾ ಇದ್ದರೆ, ಇವತ್ತು ಕಾಂಗ್ರೆಸ್ ಮತ್ತು ಪ್ರತಿಪಕ್ಷದವರು ಸದನವನ್ನು ಸುಮಾರು ಹದಿನೈದು ದಿವಸದಿಂದ ನಡೀಲಿಕ್ಕೆ ಬಿಡ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಸದನ ನಡೆದೇ ಇರುವ ಕಾರಣಗಳಿಗೋಸ್ಕರ ಸದನದಲ್ಲಿ ಚರ್ಚೆ ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವ ವಿಚಾರಕ್ಕೋಸ್ಕರ ನಾವೆಲ್ಲ ಒಂದಾಗಿ ಯೋಚನೆ ಮಾಡಿ ಕೇಂದ್ರ ಗ್ರಾಹಕ ಸಚಿವರಾಗಿರುವಂಥ ಅಮಿತ್ ಶಾ ಅವರಿಗೆ ನಾನೊಂದು ಪತ್ರವನ್ನು ಬರೆದಿದ್ದೆ. ಆ ಪತ್ರ ಬರೆದು ಧರ್ಮಸ್ಥಳಕ್ಕೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಕೆಲವು ವಿಚಾರಗಳ ಬಗ್ಗೆ ಉಲ್ಲೇಖಗಳನ್ನು ಮಾಡಿ ಯೂಟ್ಯೂಬರ್ಸ್ಗಳು ಮಾಡುವಂಥ ಸಮಸ್ಯೆಯಿಂದಾಗಿ ಒಂದಷ್ಟು ಅಪಪ್ರಚಾರಗಳು ನಡೀತಾ ಇದೆ ಅಂತ ಹೇಳಿ ಭಕ್ತಾದಿಗಳು ಭಾವಿಸ್ತಾರೆ. ಆ ಹಿನ್ನೆಲೆಯಲ್ಲಿ ಇವರಿಗೆ ವಿದೇಶದಿಂದ ಹಣ ಹರಿದು ಬರುತ್ತೆ ಅಂತ ಅನ್ನುವಂಥ ಸುದ್ದಿ ಮಾಧ್ಯಮಗಳಲ್ಲಿ ಹರಿದು ಬರ್ತಾ ಇದೆ. ಇಂಥ ಅನೇಕ ಘಟನೆಗಳಲ್ಲಿ ದೇವಸ್ಥಾನದ ವಿರುದ್ಧ, ಹಿಂದೂಗಳ ವಿರುದ್ಧ, ಹಿಂದೂ ಸಂಪ್ರದಾಯದ ವಿರುದ್ಧ ಮತ್ತು ಹಿಂದೂ ಧಾರ್ಮಿಕ ಕೇಂದ್ರಗಳ ಬಗ್ಗೆ ಇಂಥ ಅಪಪ್ರಚಾರಗಳು, ಅಪವಾದ ಬರುವಾಗ ಹಾಗೆ ಅಪಪ್ರಚಾರ ಅಪವಾದ ಮಾಡಿದವರಿಗೆ ವಿದೇಶದಿಂದ ಹಣ ಹರಿದು ಬರ್ತದೆ ಅನ್ನುವಂಥ ಸುದ್ದಿಯೂ ಇದೆ. ಈ ಹಿನ್ನೆಲೆಯಲ್ಲಿ ಯೂಟ್ಯೂಬರ್ಸ್ಗಳ ಬಗ್ಗೆ ಒಂದಷ್ಟು ತನಿಖೆಗಳು ಮಾಡಿ ವಿದೇಶದಿಂದ ಹಣ ಬಂದಿದೆಯಾ ಅನ್ನೋದರ ಬಗ್ಗೆ ಯೋಚನೆ ಮಾಡಬೇಕು ಮತ್ತು ಪ್ರಕರಣವನ್ನು ಇಡಿ ತನಿಖೆ ಕೊಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿ ನಾನು ನಿನ್ನೆ ಗೃಹಮಂತ್ರಿ ಅಮಿತ್ ಶಾ ಅವರಿಗೆ ಪತ್ರವನ್ನು ಬರೆದಿದ್ದೆ. ಆ ಹಿನ್ನೆಲೆಯಲ್ಲಿ ಇವತ್ತೊಂದಷ್ಟು ಚರ್ಚೆಗಳು ಆಗ್ತಾ ಇದೆ. ಧರ್ಮಸ್ಥಳದ ನೆರವಿಗೆ ಭಾರತೀಯ ಜನತಾ ಪಕ್ಷ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ನೆರವಿಗೆ ಭಾರತೀಯ ಜನತಾ ಪಕ್ಷ ಒಟ್ಟಾಗಿ ಒಂದಾಗಿ ಯಾಕೆ ಬೆಂಬಲ ಕೊಡ್ತಾ ಇದೆ ಅಂತ ಹೇಳಿದರೆ, ಅಲ್ಲಿರುವಂಥ ವಿದ್ಯಮಾನಗಳನ್ನು ಗಮನಿಸಿದಾಗ ಒಂದು ವಾಸ್ತವಿಕತೆಯನ್ನು ಎಲ್ಲರೂ ಒಪ್ಕೊಳ್ಬೇಕು. ಯಾರು ವೈಯಕ್ತಿಕ ವಿರೋಧಿಗಳಿರಬಾರ್ದು. ವ್ಯಕ್ತಿ ಆಧಾರದ ಮೇಲೆ ವ್ಯವಸ್ಥೆಗಳು ನಡೆಯುವುದಿಲ್ಲ, ಬದಲಾಗಿ ವಿಷಯದ ಆಧಾರದ ಮೇಲೆ ಸರ್ಕಾರ ನಡೆಯುತ್ತೆ. ನಾನು ಸೌಜನ್ಯ ಪ್ರಕರಣದಲ್ಲಿ ಈಗಲೂ ಕೂಡ ಸ್ಪಷ್ಟವಾಗಿ ಮಾತುಗಳಲ್ಲಿ ನಾನು ಮತ್ತು ನನ್ನ ಪಾರ್ಟಿ ಹೇಳ್ತಾ ಇದ್ದೆವು, ಸೌಜನ್ಯಳ ಹೆತ್ತ ತಂದೆ ತಾಯಿಗಳ ತಾಯಿಗಳ ಸ್ಥಾನದಲ್ಲಿ ನೋಡ್ತಾ ಇದ್ದಾಗ ಆ ಸೌಜನ್ಯ ಅನ್ನುವಂಥ ಹೆಣ್ಮಗಳಿಗೆ ನ್ಯಾಯ ಕೊಡಬೇಕಾದದ್ದು ಸಮಾಜದ, ಸರ್ಕಾರದ, ನ್ಯಾಯಾಂಗದ, ಕಾರ್ಯಾಂಗದ ಜವಾಬ್ದಾರಿ. ಆ ಹಿನ್ನೆಲೆಯಲ್ಲಿ ಅದನ್ನು ಯಾವ ರೀತಿ ತನಿಖೆ ಮಾಡ್ತೀರೋ ಆ ಹೋರಾಟ ಮಾಡುವವರನ್ನು ಕೂಡ ನಾವು ಸೌಜನ್ಯಳಿಗೆ ಸೀಮಿತಗೊಳಿಸಿ ನಾವು ಬೆಂಬಲವನ್ನು ಕೊಟ್ಟಿದ್ದೆವು. ಎಸ್ ಐ ಟಿ ರಚನೆ ಮಾಡುವಾಗಲೂ ಕೂಡ ಎಸ್ ಐ ಟಿ ರಚನೆ ಮಾಡುವಾಗಲೂ ಕೂಡ ನಾವು ಸ್ವಾಗತ ಮಾಡಿದೆವು. ದುರಾದೃಷ್ಟಕ್ಕೆ ಎಸ್ ಐ ಟಿ ರಚನೆ ಮಾಡಿ ಯಾರೋ ಒಬ್ಬ ಅನಾಮಿಕ ಅನ್ನುವನು, ಅನಾಮಧೇಯ ಅನ್ನುವನು, ಅಪರಿಚಿತ ಅನ್ನುವನು, ಕೆಲವರು ಅವನು ಭೀಮ ಅಂತ ಕರೆದ್ರು, ಅವನು ತಲೆಬುರುಡೆಯನ್ನು ಹಿಡ್ಕೊಂಡು ಬಂದು ಸರ್ಕಾರದ ಮ ಕೋರ್ಟಿಗೆ ಹೋಗಿ ಪೊಲೀಸರ ಮುಂದೆ ಹಿಡ್ಕೊಂಡು ಬಂದು ಆ ತಲೆಬುರುಡೆ ಎಲ್ಲಿಂದ ಬಂತು ಅಂತ ಕೇಳುವಂಥ ಮಟ್ಟಕ್ಕೆ ಯಾರೂ ಕೂಡ ಗಮನ ಕೊಡದೇ ಇರುವಂಥ ಹಿನ್ನೆಲೆಯಲ್ಲಿ ಇವತ್ತು ಅನಾಮಧೇಯನೇ ಹೇಳ್ತಾ ಇದ್ದಾನೆ, ನನ್ನ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾನು ತಮಿಳುನಾಡಲ್ಲಿದ್ದೆ, ಯಾರೋ ನನ್ನನ್ನು ಕರ್ಕೊಂಡು ಬಂದರು, ನನಗೆ ತಲೆಬುರುಡೆ ನನ್ನ ಕೈಯಲ್ಲಿ ತಂದು ಕೊಟ್ಟರು ಮತ್ತು ಅವರು ಹೇಳಿದ್ರಿಂದ ನಾನೇ ಕೆಲಸ ಮಾಡ್ದೇನೆ ಅಂತ ಹೇಳುವಂಥ ಮಟ್ಟಕ್ಕೆ ಬಂದರೆ ಇದು ಎಲ್ಲಿವರೆಗೆ ಮುಟ್ಟುತ್ತೆ ಅನ್ನುವುದು. ಇಡೀ ಅನಾಮಧೇಯನ ಸುತ್ತ, ಎಸ್ I ಟಿಯ ಸುತ್ತ ಒಟ್ಟು ನಡೆದಂಥ ವಿದ್ಯಮಾನಗಳ ಹಿನ್ನೆಲೆಯಲ್ಲಿ ಧರ್ಮಸ್ಥಳ ಕ್ಷೇತ್ರಕ್ಕೆ ಕ್ಷೇತ್ರಕ್ಕೆ ಅಂದರೆ ಮಂಜುನಾಥ ಸ್ವಾಮಿಯ ದೇವಸ್ಥಾನಕ್ಕೆ ಬಹಳ ದೊಡ್ಡ ಸಮಸ್ಯೆಗಳನ್ನು ತಂದೊಡ್ಡುವಂಥ ಪರಿಸ್ಥಿತಿಗಳಿದೆ. ಆ ಕ್ಷೇತ್ರವನ್ನು, ಆ ದೇವಸ್ಥಾನವನ್ನು ನಂಬಿ ಭಾರತ, ಅದರಲ್ಲೂ ಕರ್ನಾಟಕದ ಕೋಟ್ಯಾಂತರ ಕುಟುಂಬಗಳು ಇವತ್ತು ಕೂಡ ನಾವು ನಂಬಿಕೆ ಭಕ್ತರಿದ್ದೇವೆ. ಆ ಹಿನ್ನೆಲೆಯಲ್ಲಿ ಆ ದೇವಸ್ಥಾನಕ್ಕೆ ತೊಂದರೆ ಆಗಬಾರ್ದು. ಆ ದೇವಸ್ಥಾನ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಕೂಡ ಮಾಡಿದೆ ಮಂಜುನಾಥನ ಹೆಸರಿನಲ್ಲಿ. ಅಲ್ಲಿ ಭಜನೆಗಳು ನಡೀತಾ ಇದೆ ಸ್ವಸಹಾಯ ಸಂಘಗಳ ಮೂಲಕ, ಅಲ್ಲಿ ಸಾಮೂಹಿಕ ಸತ್ಯನಾರಾಯಣ ಪೂಜೆಗಳು ನಡೀತಾ ಇದೆ, ಅಲ್ಲಿ ನೂರಾರು ಕೆರೆಗಳ ಅಭಿವೃದ್ಧಿಯಾಗಿದೆ, ಸ್ಮಶಾನಗಳ ಅಭಿವೃದ್ಧಿಯಾಗಿದೆ. ಇಂಥ ಅನೇಕ ಯೋಜನೆಗಳನ್ನು ಯೋಚನೆಗಳನ್ನು ಮಾಡುವಂಥ ಒಂದು ದೇವಸ್ಥಾನದ ಪರವಾಗಿ ನಾವು ನಿಲ್ಲಬೇಕು ಅನ್ನುವ ಕಾರಣಕ್ಕೆ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿರುವಂಥ ವಿಜಯೇಂದ್ರ ಅವರು ನಮ್ಮ ಇಡೀ ತಂಡ ಆ ದೇವಸ್ಥಾನಕ್ಕೆ ಬೆಂಬಲ ಕೊಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ನಾನು ನಿನ್ನೆ ಗೃಹ ಮಂತ್ರಿಗಳಿಗೆ ಅಮಿತ್ ಶಾ ಅವರಿಗೆ ಪತ್ರ ಬರೆದಿದ್ದೆ. ಆ ಪತ್ರದ ಉಲ್ಲೇಖದಲ್ಲಿ ವಿದೇಶದಿಂದ ಬಂದಿರುವಂಥ ಹರಿದುವಂಥ ಹಣ ಇದ್ದರೆ ಅದರ ಬಗ್ಗೆ ತನಿಖೆ ಮಾಡಬೇಕು ಅಂತ ಹೇಳಿದ್ದೆ ಹೇಳಿದ್ದೇವೆ. ಭಾರತೀಯ ಜನತಾ ಪಕ್ಷ ಮಂಜುನಾಥ ಸ್ವಾಮಿಯ ದೇವಸ್ಥಾನವನ್ನು ಉಳಿಸುವುದಕ್ಕೆ ಮತ್ತು ಅದಕ್ಕೆ ಆ ದೇವಸ್ಥಾನಕ್ಕೆ ಶಕ್ತಿ ಕೊಡಲಿಕ್ಕೆ ಭಕ್ತಾದಿಗಳ ನೆಲೆಯಲ್ಲಿ ನಿಂತು ಸಹಕಾರವನ್ನು ಕೊಡ್ತೇವೆ. ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂಥ ಧರ್ಮಸ್ಥಳ ಮಂಜುನಾಥೇಶ್ವರ ದೇವಸ್ಥಾನದ ಅಸ್ತಿತ್ವದ ಬಗ್ಗೆ ಒಂದಷ್ಟು ಚರ್ಚೆಗಳು, ವಾದಗಳು, ವಿವಾದಗಳು ನಡೀತಾ ಇವೆ. ಈ ಹಿನ್ನೆಲೆಯಲ್ಲಿ ಅನೇಕರ ಭಾವನೆಗಳೇನಿತ್ತು ಅಂತ ಹೇಳಿದರೆ, ರಾಜ್ಯದಲ್ಲಿರುವಂಥ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿರುವಂಥ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ದೇವಸ್ಥಾನಕ್ಕೆ ಒಂದು ರೀತಿಯಲ್ಲಿ ಧಕ್ಕೆ ಬರುವಂಥ ವಾತಾವರಣ ಇರುವಾಗ ಕರ್ನಾಟಕದ ಎಂ ಪಿಗಳು ಕೂಡ ಅದರ ಪರವಾಗಿ ನಿಲ್ಲಬೇಕು ಅನ್ನುವಂಥ ಭಾವನೆಗಳು ಅನೇಕ ಭಕ್ತಾದಿಗಳಲ್ಲಿ ಮೂಡಿತ್ತು. ಆ ಹಿನ್ನೆಲೆಯಲ್ಲಿ ನಾವು ಶೂನ್ಯ ವೇಳೆಯಲ್ಲಿ ಪ್ರಶ್ನೆ ಮಾಡಬಹುದು ಲೋಕಸಭೆಯಲ್ಲಿ, ಅಥವಾ ರಾಜ್ಯದಲ್ಲಿರುವಂಥ ನಮ್ಮ ಧಾರ್ಮಿಕ ಕೇಂದ್ರದ ನೆರವಿಗೆ ಕೇಂದ್ರ ಸರ್ಕಾರ ಬರಬೇಕು ಅಂತ ಯೋಚನೆ ಮಾಡೋಣ ಅನ್ನುವಂಥ ಚರ್ಚೆಗಳು ನಡೀತಾ ಇದ್ದರೆ, ಇವತ್ತು ಕಾಂಗ್ರೆಸ್ ಮತ್ತು ಪ್ರತಿಪಕ್ಷದವರು ಸದನವನ್ನು ಸುಮಾರು ಹದಿನೈದು ದಿವಸದಿಂದ ನಡೀಲಿಕ್ಕೆ ಬಿಡ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಸದನ ನಡೆದೇ ಇರುವ ಕಾರಣಗಳಿಗೋಸ್ಕರ ಸದನದಲ್ಲಿ ಚರ್ಚೆ ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವ ವಿಚಾರಕ್ಕೋಸ್ಕರ ನಾವೆಲ್ಲ ಒಂದಾಗಿ ಯೋಚನೆ ಮಾಡಿ ಕೇಂದ್ರ ಗ್ರಾಹಕ ಸಚಿವರಾಗಿರುವಂಥ ಅಮಿತ್ ಶಾ ಅವರಿಗೆ ನಾನೊಂದು ಪತ್ರವನ್ನು ಬರೆದಿದ್ದೆ. ಆ ಪತ್ರ ಬರೆದು ಧರ್ಮಸ್ಥಳಕ್ಕೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಕೆಲವು ವಿಚಾರಗಳ ಬಗ್ಗೆ ಉಲ್ಲೇಖಗಳನ್ನು ಮಾಡಿ ಯೂಟ್ಯೂಬರ್ಸ್ಗಳು ಮಾಡುವಂಥ ಸಮಸ್ಯೆಯಿಂದಾಗಿ ಒಂದಷ್ಟು ಅಪಪ್ರಚಾರಗಳು ನಡೀತಾ ಇದೆ ಅಂಥೇಳಿ ಭಕ್ತಾದಿಗಳು ಭಾವಿಸ್ತಾರೆ. ಆ ಹಿನ್ನೆಲೆಯಲ್ಲಿ ಇವರಿಗೆ ವಿದೇಶದಿಂದ ಹಣ ಹರಿದು ಬರುತ್ತೆ ಅಂತ ಅನ್ನುವಂಥ ಸುದ್ದಿ ಮಾಧ್ಯಮಗಳಲ್ಲಿ ಹರಿದು ಬರ್ತಾ ಇದೆ. ಇಂಥ ಅನೇಕ ಘಟನೆಗಳಲ್ಲಿ ದೇವಸ್ಥಾನದ ವಿರುದ್ಧ, ಹಿಂದೂಗಳ ವಿರುದ್ಧ, ಹಿಂದೂ ಸಂಪ್ರದಾಯದ ವಿರುದ್ಧ ಮತ್ತು ಹಿಂದೂ ಧಾರ್ಮಿಕ ಕೇಂದ್ರಗಳ ಬಗ್ಗೆ ಇಂಥ ಅಪಪ್ರಚಾರಗಳು, ಅಪವಾದ ಬರುವಾಗ ಹಾಗೆ ಅಪಪ್ರಚಾರ ಅಪವಾದ ಮಾಡಿದವರಿಗೆ ವಿದೇಶದಿಂದ ಹಣ ಹರಿದು ಬರ್ತದೆ ಅನ್ನುವಂಥ ಸುದ್ದಿಯೂ ಇದೆ. ಈ ಹಿನ್ನೆಲೆಯಲ್ಲಿ ಯೂಟ್ಯೂಬರ್ಸ್ಗಳ ಬಗ್ಗೆ ಒಂದಷ್ಟು ತನಿಖೆಗಳನ್ನು ಮಾಡಿ ವಿದೇಶದಿಂದ ಹಣ ಬಂದಿದೆಯಾ ಅನ್ನೋದರ ಬಗ್ಗೆ ಯೋಚನೆ ಮಾಡಬೇಕು ಮತ್ತು ಪ್ರಕರಣವನ್ನು ಇಡಿ ತನಿಖೆ ಕೊಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿ ನಾನು ನಿನ್ನೆ ಗೃಹಮಂತ್ರಿ ಅಮಿತ್ ಶಾ ಅವರಿಗೆ ಪತ್ರವನ್ನು ಬರೆದಿದ್ದೆ. ಆ ಹಿನ್ನೆಲೆಯಲ್ಲಿ ಇವತ್ತೊಂದಷ್ಟು ಚರ್ಚೆಗಳು ಆಗ್ತಾ ಇದೆ. ಧರ್ಮಸ್ಥಳದ ನೆರವಿಗೆ ಭಾರತೀಯ ಜನತಾ ಪಕ್ಷ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ನೆರವಿಗೆ ಭಾರತೀಯ ಜನತಾ ಪಕ್ಷ ಒಟ್ಟಾಗಿ ಒಂದಾಗಿ ಯಾಕೆ ಬೆಂಬಲ ಕೊಡ್ತಾ ಇದೆ ಅಂತ ಹೇಳಿದರೆ, ಅಲ್ಲಿರುವಂಥ ವಿದ್ಯಮಾನಗಳನ್ನು ಗಮನಿಸಿದಾಗ ಒಂದು ವಾಸ್ತವಿಕತೆಯನ್ನು ಎಲ್ಲರೂ ಒಪ್ಕೊಳ್ಬೇಕು. ಯಾರು ವೈಯಕ್ತಿಕ ವಿರೋಧಿಗಳಿರಬಾರ್ದು. ವ್ಯಕ್ತಿ ಆಧಾರದ ಮೇಲೆ ವ್ಯವಸ್ಥೆಗಳು ನಡೆಯುವುದಿಲ್ಲ, ಬದಲಾಗಿ ವಿಷಯದ ಆಧಾರದ ಮೇಲೆ ಸರ್ಕಾರ ನಡೆಯುತ್ತೆ. ನಾನು ಸೌಜನ್ಯ ಪ್ರಕರಣದಲ್ಲಿ ಈಗಲೂ ಕೂಡ ಸ್ಪಷ್ಟವಾಗಿ ಮಾತುಗಳಲ್ಲಿ ನಾನು ಮತ್ತು ನನ್ನ ಪಾರ್ಟಿ ಹೇಳ್ತಾ ಇದ್ದೆವು, ಸೌಜನ್ಯಳ ಹೆತ್ತ ತಂದೆ ತಾಯಿಗಳ ತಾಯಿಗಳ ಸ್ಥಾನದಲ್ಲಿ ನೋಡ್ತಾ ಇದ್ದಾಗ ಆ ಸೌಜನ್ಯ ಅನ್ನುವಂಥ ಹೆಣ್ಮಗಳಿಗೆ ನ್ಯಾಯ ಕೊಡಬೇಕಾದದ್ದು ಸಮಾಜದ, ಸರ್ಕಾರದ, ನ್ಯಾಯಾಂಗದ, ಕಾರ್ಯಾಂಗದ ಜವಾಬ್ದಾರಿ. ಆ ಹಿನ್ನೆಲೆಯಲ್ಲಿ ಅದನ್ನು ಯಾವ ರೀತಿ ತನಿಖೆ ಮಾಡ್ತೀರೋ ಆ ಹೋರಾಟ ಮಾಡುವವರನ್ನು ಕೂಡ ನಾವು ಸೌಜನ್ಯಳಿಗೆ ಸೀಮಿತಗೊಳಿಸಿ ನಾವು ಬೆಂಬಲವನ್ನು ಕೊಟ್ಟಿದ್ದೆವು. ಎಸ್ ಐ ಟಿ ರಚನೆ ಮಾಡುವಾಗಲೂ ಕೂಡ ಎಸ್ ಐ ಟಿ ರಚನೆ ಮಾಡುವಾಗಲೂ ಕೂಡ ನಾವು ಸ್ವಾಗತ ಮಾಡಿದೆವು. ದುರಾದೃಷ್ಟಕ್ಕೆ ಎಸ್ ಐ ಟಿ ರಚನೆ ಮಾಡಿ ಯಾರೋ ಒಬ್ಬ ಅನಾಮಿಕ ಅನ್ನುವನು, ಅನಾಮಧೇಯ ಅನ್ನುವನು, ಅಪರಿಚಿತ ಅನ್ನುವನು, ಕೆಲವರು ಅವನು ಭೀಮ ಅಂತ ಕರೆದ್ರು, ಅವನು ತಲೆಬುರುಡೆಯನ್ನು ಹಿಡ್ಕೊಂಡು ಬಂದು ಸರ್ಕಾರದ ಮ ಕೋರ್ಟಿಗೆ ಹೋಗಿ ಪೊಲೀಸರ ಮುಂದೆ ಹಿಡ್ಕೊಂಡು ಬಂದು ಆ ತಲೆಬುರುಡೆ ಎಲ್ಲಿಂದ ಬಂತು ಅಂತ ಕೇಳುವಂಥ ಮಟ್ಟಕ್ಕೆ ಯಾರೂ ಕೂಡ ಗಮನ ಕೊಡದೇ ಇರುವಂಥ ಹಿನ್ನೆಲೆಯಲ್ಲಿ ಇವತ್ತು ಅನಾಮಧೇಯನೇ ಹೇಳ್ತಾ ಇದ್ದಾನೆ, ನನ್ನ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾನು ತಮಿಳುನಾಡಲ್ಲಿದ್ದೆ, ಯಾರೋ ನನ್ನನ್ನು ಕರ್ಕೊಂಡು ಬಂದರು, ನನಗೆ ತಲೆಬುರುಡೆ ನನ್ನ ಕೈಯಲ್ಲಿ ತಂದು ಕೊಟ್ಟರು ಮತ್ತು ಅವರು ಹೇಳಿದ್ರಿಂದ ನಾನೇ ಕೆಲಸ ಮಾಡ್ತೇನೆ ಅಂತ ಹೇಳುವಂಥ ಮಟ್ಟಕ್ಕೆ ಬಂದರೆ ಇದು ಎಲ್ಲಿವರೆಗೆ ಮುಟ್ಟುತ್ತೆ ಅನ್ನುವುದು. ಇಡೀ ಅನಾಮಧೇಯನ ಸುತ್ತ, ಎಸ್ ಐ ಟಿಯ ಸುತ್ತ ಒಟ್ಟು ನಡೆದಂಥ ವಿದ್ಯಮಾನಗಳ ಹಿನ್ನೆಲೆಯಲ್ಲಿ ಧರ್ಮಸ್ಥಳ ಕ್ಷೇತ್ರಕ್ಕೆ ಕ್ಷೇತ್ರಕ್ಕೆ ಅಂದರೆ ಮಂಜುನಾಥ ಸ್ವಾಮಿಯ ದೇವಸ್ಥಾನಕ್ಕೆ ಬಹಳ ದೊಡ್ಡ ಸಮಸ್ಯೆಗಳನ್ನು ತಂದೊಡ್ಡುವಂಥ ಪರಿಸ್ಥಿತಿಗಳಿದೆ. ಆ ಕ್ಷೇತ್ರವನ್ನು, ಆ ದೇವಸ್ಥಾನವನ್ನು ನಂಬಿ ಭಾರತ, ಅದರಲ್ಲೂ ಕರ್ನಾಟಕದ ಕೋಟ್ಯಾಂತರ ಕುಟುಂಬಗಳು ಇವತ್ತು ಕೂಡ ನಾವು ನಂಬಿಕೆ ಭಕ್ತರಿದ್ದೇವೆ. ಆ ಹಿನ್ನೆಲೆಯಲ್ಲಿ ಆ ದೇವಸ್ಥಾನಕ್ಕೆ ತೊಂದರೆ ಆಗಬಾರ್ದು. ಆ ದೇವಸ್ಥಾನ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಕೂಡ ಮಾಡಿದೆ ಮಂಜುನಾಥನ ಹೆಸರಿನಲ್ಲಿ. ಅಲ್ಲಿ ಭಜನೆಗಳು ನಡೀತಾ ಇದೆ ಸ್ವಸಹಾಯ ಸಂಘಗಳ ಮೂಲಕ, ಅಲ್ಲಿ ಸಾಮೂಹಿಕ ಸತ್ಯನಾರಾಯಣ ಪೂಜೆಗಳು ನಡೀತಾ ಇದೆ, ಅಲ್ಲಿ ನೂರಾರು ಕೆರೆಗಳ ಅಭಿವೃದ್ಧಿಯಾಗಿದೆ, ಸ್ಮಶಾನಗಳ ಅಭಿವೃದ್ಧಿಯಾಗಿದೆ. ಇಂಥ ಅನೇಕ ಯೋಜನೆಗಳನ್ನು ಯೋಚನೆಗಳನ್ನು ಮಾಡುವಂಥ ಒಂದು ದೇವಸ್ಥಾನದ ಪರವಾಗಿ ನಾವು ನಿಲ್ಲಬೇಕು ಅನ್ನುವ ಕಾರಣಕ್ಕೆ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿರುವಂಥ ವಿಜಯೇಂದ್ರ ಅವರು ನಮ್ಮ ಇಡೀ ತಂಡ ಆ ದೇವಸ್ಥಾನಕ್ಕೆ ಬೆಂಬಲ ಕೊಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ನಾನು ನಿನ್ನೆ ಗೃಹ ಮಂತ್ರಿಗಳಿಗೆ ಅಮಿತ್ ಶಾ ಅವರಿಗೆ ಪತ್ರ ಬರೆದಿದ್ದೆ. ಆ ಪತ್ರದ ಉಲ್ಲೇಖದಲ್ಲಿ ವಿದೇಶದಿಂದ ಬಂದಿರುವಂಥ ಹರಿದುವಂಥ ಹಣ ಇದ್ದರೆ ಅದರ ಬಗ್ಗೆ ತನಿಖೆ ಮಾಡಬೇಕು ಅಂತ ಹೇಳಿದ್ದೆ ಹೇಳಿದ್ದೇವೆ. ಭಾರತೀಯ ಜನತಾ ಪಕ್ಷ ಮಂಜುನಾಥ ಸ್ವಾಮಿಯ ದೇವಸ್ಥಾನವನ್ನು ಉಳಿಸುವುದಕ್ಕೆ ಮತ್ತು ಅದಕ್ಕೆ ಆ ದೇವಸ್ಥಾನಕ್ಕೆ ಶಕ್ತಿ ಕೊಡಲಿಕ್ಕೆ ಭಕ್ತಾದಿಗಳ ನೆಲೆಯಲ್ಲಿ ನಿಂತು ಸಹಕಾರವನ್ನು ಕೊಡ್ತೇವೆ.